ಚಿಕ್ಕಬಳ್ಳಾಪುರ ನಗರದಲ್ಲಿ ಯಾವ ಮುಹೂರ್ತದಲ್ಲಿ ಯುಜಿಡಿ ಕಾಮಗಾರಿ ಆರಂಭಿಸಿದ್ರೋ ಗೊತ್ತಿಲ್ಲ. ಆರಂಭವಾದ ದಿನದಿಂದಲೂ ಯುಜಿಡಿ ಸಮಸ್ಯೆ ಅನ್ನೋದು ನಿರಂತರವಾಗಿ ಕಾಡುತ್ತಲೇ ಇದೆ. ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿಯೂ ಒಳಚರಂಡಿ ಸಮಸ್ಯೆ ಕಾಡುತ್ತಿದ್ದು, ಇದಕ್ಕೆ ಅವೈಜ್ಞಾನಿಕ ಕಾಮಗಾರಿಯೇ ಕಾರಣ ಎಂಬ ಆರೋಪಗಳು ಕೇಳಿಬಂದಿವೆ. ಇನ್ನು ಮೂವತ್ತೊಂದು ವಾರ್ಡುಗಳ ಸಮಸ್ಯೆ ಒಂದು ಕಡೆಯಾದರೆ ಎಂಟು ಮತ್ತು ಒಂಬತ್ತನೇ ವಾರ್ಡ್ಗಳ ಸಮಸ್ಯೆ ಮಾತ್ರ ಗಂಭೀರವಾದುದು. ಇಲ್ಲಿ ಯುಜಿಡಿ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿದಿದೆ ಹೊರತು ಅದು ಪರಿಹಾರವಾಗಿಲ್ಲ. ಎಂಟು ಮತ್ತು ಒಂಬತ್ತನೇ ವಾರ್ಡ್ಗಳು ಕೆರೆಯಿದ್ದ ಜಾಗದಲ್ಲಿ ನಿರ್ಮಾಣವಾಗಿರುವ ಬಡಾವಣೆಗಳಾಗಿವೆ. ಹಾಗಾಗಿ ಸಹಜವಾಗಿಯೇ ತಗ್ಗು ಪ್ರದೇಶದಲ್ಲಿ ಇರೋದ್ರಿಂದ ಇಲ್ಲಿನ ಯುಜಿಡಿ ನೀರು ಹೊರಸಾಗದೆ ಪದೇ ಪದೇ ಕಟ್ಟಿಕೊಂಡು ಸಮಸ್ಯೆಯನ್ನ ನಿರಂತರವಾಗಿಟ್ಟಿವೆ. ಜೈಭೀಮ್ ನಗರ ಜಿಲ್ಲಾಸ್ಪತ್ರೆ ಪ್ರದೇಶದಲ್ಲಿ ಈ ಸಮಸ್ಯೆ ಕಾಡುತ್ತಿದ್ದು, ಇಲ್ಲಿನ ಸಮಸ್ಯೆ ನಿವಾರಿಸುವಂತೆ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಸೂಚನೆ ನೀಡಿದ್ರು. ಇಲ್ಲಿನ ಸಮಸ್ಯೆ ಪರಿಹಾರ ಮಾಡಲು ನಗರಸಭೆಗೆ ಸಾಧ್ಯವಾಗಿಲ್ಲ. ಇನ್ನು ಇಲ್ಲಿ ಕಟ್ಟಿಕೊಂಡಿರುವ ಯುಜಿಡಿ ಸಮಸ್ಯೆ ನಿವಾರಣೆಗೆ ದಿಕ್ಕು ತೋಚದ ನಗರಸಭೆ ಅಧಿಕಾರಿಗಳು ಮೋಟಾರ್ ತಂದು ಮ್ಯಾನ್ಹೋಲ್ಗೆ ಇಳಿಬಿಟ್ಟು ಅಲ್ಲಿ ಕಟ್ಟಿಕೊಂಡಿರುವ ಯುಜಿಡಿ ನೀರು ಮೋಟಾರ್ ಮೂಲಕ ಚರಂಡಿಗೆ ಹರಿಸುವ ಕೆಲಸವನ್ನ ನಿರಂತರವಾಗಿ ಮಾಡುತ್ತಿದ್ರ. ಬಯಲು ಶೌಚಮುಕ್ತ ಮಾಡಿರೋ ಸರ್ಕಾರ ಮ್ಯಾನ್ಹೋಲ್ನಲ್ಲಿರೋ ಯುಜಿಡಿ ನೀರು ಚರಂಡಿಗೆ ಪಂಪ್ ಮಾಡುವುದು ಯಾವ ಸ್ವಚ್ಛ ಭಾರತ ಎಂಬುದಕ್ಕೆ ಪಾಪ ನಗರಸಭೆಯ ಅಧಿಕಾರಿಗಳಿಂದಲೂ ಉತ್ತರ ಇಲ್ಲವಾಗಿದೆ. ಹೀಗೆ ಯುಜಿಡಿ ನೀರು ಚರಂಡಿಗೆ ಹರಿಸುವ ಪರಿಣಾಮ ಈ ಪ್ರದೇಶದ ಜನರು ದುರ್ವಾಸನೆ ಭರಿಸಲಾರದೆ ಪರದಾಡುವ ಸ್ಥಿತಿ ಕಳೆದ ಹಲವು ತಿಂಗಳುಗಳಿಂದಲೂ ಇಲ್ಲಿದೆ. ಇನ್ನು ಪದೇ ಪದೇ ಅನಾರೋಗ್ಯ ಪೀಡಿತರಾಗುತ್ತಿರುವ ಈ ಪ್ರದೇಶದಲ್ಲಿ ವಾಸಿಸುವ ಮಕ್ಕಳು, ವೃದ್ಧರು ನಗರಸಭೆಗೆ ಶಾಪ ಹಾಕುವುದು ಸಾಮಾನ್ಯವಾಗಿತ್ತೇ ಹೊರತು ಅದಕ್ಕೆ ಪರಿಹಾರ ಹುಡುಕುವ ಕೆಲಸವನ್ನ ನಗರಸಭೆ ಮಾಡಿರಲಿಲ್ಲ. ಈ ಯುಜಿಡಿ ಸಮಸ್ಯೆಯಿಂದಾಗಿ ಎಂಟು ಮತ್ತು ಒಂಬತ್ತನೇ ವಾರ್ಡಿನ ನಗರಸಭಾ ಸದಸ್ಯರು ತಮ್ಮ ವಾರ್ಡ್ಗಳಿಗೆ ಹೋಗಲು ಹೆದರುವ ಸ್ಥಿತಿ ನಿರ್ಮಾಣವಾಗಿತ್ತು. ಅಷ್ಟು ಮಾತ್ರವಲ್ಲ, ಯುಜಿಡಿ ನೀರು ಸರಾಗವಾಗಿ ಮುಂದೆ ಹರಿಯದೆ ನಿಂತಲ್ಲೇ ನಿಂತ ಪರಿಣಾಮ ಪಕ್ಕದಲ್ಲಿಯೇ ಹಾದು ಹೋಗಿರುವ ಜಕ್ಕಲಮಡುಗು ಜಲಾಶಯದ ನೀರಿನ ಪೈಪ್ಗಳಿಗೆ ಯುಜಿಡಿ ನೀರು ಮಿಶ್ರಣವಾಗಿ ಅದು ಸಾರ್ವಜನಿಕರ ಮನೆಗಳ ನೀರಿನ ಸಂಪುಗಳಿಗೆ ಸೇರಿ ಜನ ಯುಜಿಡಿ ಮಿಶ್ರಿತ ನೀರು ಸೇವಿಸುವ ದಯನೀಯ ಸ್ಥಿತಿ ಎದುರಾಗಿತ್ತು. ಇದರಿಂದ ಸದಸ್ಯರಿಗೆ ಮತ್ತು ನಗರಸಭೆ ಅಧಿಕಾರಿಗಳಿಗೆ ನಾಗರಿಕರು ಪ್ರತಿನಿತ್ಯ ಶಾಪ ಹಾಕುವುದು ಸಾಮಾನ್ಯವಾಗಿತ್ತು.
ನನ್ನ ಹೆಸರು ಗಂಗಾಧರ ಮೂರ್ತಿ ಅಂತ, ಎಂಟನೇ ವಾರ್ಡಲ್ಲಿದ್ದೀನಿ. ಸೊ ಸುಮಾರು ದ ಒಂಬತ್ತನೇ ವಾರ್ಡು. ಸುಮಾರು ದಿನಗಳಿಂದ ನಮ್ಮಲ್ಲಿ ಯು ಜಿ ಡಿದು ಒಂದಷ್ಟು ಸಮಸ್ಯೆ ಇತ್ತು. ಮತ್ತು ಜ ನಗರಸಭೆಯ ನೀರು ಜೊತೆಗೆ ಯು ಜಿ ಡಿ ನೀರು ಮಿಕ್ಸ್ ಆಗಿ ಬರ್ತಿತ್ತು. ಸೊ ಈ ಸಮಸ್ಯೆಯನ್ನು ನಮ್ಮ ಕೌನ್ಸಿಲರ್ ಆದಂಥ ಮಟ್ಮಪ್ಪ ಸರ್ ಗಮನಕ್ಕೆ ತಂದ್ವಿ. ಆಮೇಲೆ ನನ್ನ ಆತ್ಮೀಯರು, ನನ್ನ ಸಹೋದರಾದಂಥ ಉಪಾಧ್ಯಕ್ಷರಾದಂಥ ನಾಗರಾಜ್ ಅವ್ರ ಗಮನಕ್ಕೆ ತಂದ್ವಿ. ಸೊ ಬ ಗಮನಕ್ಕೆ ತಂದ ಕೂಡಲೇ ಸ್ಪಾಟ್ ಸ್ಪಾಟಿಗೆ ಬಂದು ಈ ಸಮಸ್ಯೆಯನ್ನು ಖುದ್ದಾಗಿ ಪ ಪರಿಹರಿಸಿ ನಾನು ಇವತ್ತು ಅಥವಾ ನಾಳೆ ಒಳಗೆ ಈ ಸಮಸ್ಯೆನ ಪ ಪರಿಹರಿಸ್ಕೊಡ್ತೀನಿ ಅಂತೇಳಿ ಸ್ಪಂದಿಸಿದ್ದಾರೆ. ಸೊ ನಗರಸಭೆಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you.
ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿರುವ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಅವರು ಇಂದು ಎಂಟು ಮತ್ತು ಒಂಬತ್ತನೇ ವಾರ್ಡಿನ ಯುಜಿಡಿ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಲು ಮುಂದಾಗಿದ್ದಾರೆ. ಈ ಪ್ರದೇಶ ತಗ್ಗು ಪ್ರದೇಶವಾಗಿರುವ ಕಾರಣ ಪೈಪ್ಲೈನ್ ಈ ಹಿಂದೆ ಹಾಕಿರುವುದು ತುಂಬಾ ಆಳದಲ್ಲಿದೆ. ಇದರಿಂದ ಮುಂದಿನ ಎತ್ತರದ ಪ್ರದೇಶಕ್ಕೆ ನೀರು ಹರಿಯದೆ ನಿಂತಲ್ಲೇ ನಿಲ್ಲುತ್ತದೆ. ಹಾಗಾಗಿ ಯುಜಿಡಿಗೆ ಪರ್ಯಾಯವಾಗಿ ಮತ್ತೊಂದು ಪೈಪ್ಲೈನ್ ಹಾಕುವುದು ಮತ್ತು ಈ ಪ್ರದೇಶದಲ್ಲಿ ಕುಡಿಯುವ ನೀರಿಗೆ ಯುಜಿಡಿ ನೀರು ಸೇರುತ್ತಿರುವ ಹಿನ್ನೆಲೆಯಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ ಬದಲಿಸುವುದು ಎರಡೂ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.
ಏನು ಈ ದಿನ ಜೈ ಭೀಮ್ ನಗರದ ಹಾಗೂ ಜಿಲ್ಲಾ ಆಸ್ಪತ್ರೆ ರಸ್ತೆಯವರು, ಅದೇ ರೀತಿ ಅಲ್ಕಲಂ ಸ್ಕೂಲ್ ಹಿಂಭಾಗ ಸುಮಾರು ಯು ಜಿ ಡಿ ಸಮಸ್ಯೆಯಿಂದ ತುಂಬ ತೊಂದರೆಗೀಡಾಗಿದ್ದಾರೆ. ಸುಮಾರು ಮೂರು ತಿಂಗಳಿಂದ ಈ ಸತತವಾಗಿ ಇಲ್ಲಿ ಸ್ಟಾಗ್ನೆಟ್ ಆಗಿ ತೊಂದರೆ ಆಗಿದ್ದರಿಂದ ಈ ದಿನ ಸಂಬಂಧಪಟ್ಟವ್ರನ್ನ ಎ ಇ ಅವ್ರನ್ನ ಕೂಡ ಖುದ್ದು ಕಮಿಷನರ್ನವನ್ನು ಮಾತಾಡಿ ವೆಹಿಕಲ್ಸು ಏನಿವತ್ತು ಅನ್ರಿಜಿಸ್ಟರ್ಡ್ ಏನು ವೆಹಿಕಲ್ ಹಂಗೆ ಇತ್ತು ಆ ವೆಹಿಕಲ್ ಕೂಡ ತೆಗೆಸಿ ಇವತ್ತು ದುರಸ್ತಿ ಮಾಡೋವಂಥ ಕೆಲಸ ಕೈಗೆತ್ಕೊಂಡಿದ್ದೀವಿ. ಅದೇ ರೀತಿ ಒಂದು ಮೂರ್ನಾಲ್ಕು ದಿನದಿಂದ ಇಲ್ಲಿ ಜೈಭೀಮ್ ನಗರದಲ್ಲಿ ಸುಮಾರು ಯು ಜಿ ಡಿ ನೀರು ಮಿಶ್ರಣ ಆಗಿ ಮನೆಯ ಸೊಂಪುಗಳಿಗೆ ಬರ್ತಾ ಇದೆ ಅಂತೇಳಿ ನಮಗೆ ವಿಷಯ ಮುಟ್ಟಿದ ಕೂಡಲೇ ನಮ್ಮ ಸದಸ್ಯರು ಕೂಡ ಮಟ್ಮಪ್ಪ ಅವರು ವಿಷಯ ಮುಟ್ಟಿಸಿದ್ದಾರೆ, ಪಾಪು ಅವರು ವಿಷಯ ಮುಟ್ಟಿಸಿದ್ದಾರೆ. ಅದೇ ರೀತಿ ಅಧ್ಯಕ್ಷರ ಗಮನಕ್ಕೂ ನಾವು ಎಲ್ಲ ಚರ್ಚೆ ಮಾಡಿ ಈ ದಿನ ಅವರು ಬಿ ಬಿ ರೋಡಲ್ಲಿ ಸ್ವಲ್ಪ ತ್ವರಿತ ಕೆಲಸ ಇರೋದ್ರಿಂದ ಅವ್ರು ಆ ಕಡೆ ಹೊರಟಿದ್ದಾರೆ. ಅದೇ ರೀತಿ ನಾನು ಕೂಡ ಜೈಭೀಮ್ ನಗರದಲ್ಲಿ ಇಂಥ ಒಂದು ಕೆಲಸನ ನಾವು ಕೈಗೆತ್ಕೋಬೇಕು, ದುರಸ್ತಿ ಮಾಡಿಕೊಡ್ಬೇಕು ಅಂತೇಳಿ ಬಂದ್ವಿ. ಅದೇ ರೀತಿ ನಗರಸಭೆ ಎ ಇ ಅವರು ಕೂಡ ಈ ಸ್ಥಳ ವೀಕ್ಷಣೆ ಮಾಡಿ ಆದಷ್ಟು ಬೇಗ ಅಂದರೆ ಮೇ ಬಿ ಒಂದು ಎರಡು ಮೂರು ದಿನದೊಳಗಡೆ ಹೊಸ ಪೈಪ್ಲೈನು ಅಳವಡಿಸಿ ಇಲ್ಲಿನ ನಾಗರಿಕರಿಗೆ ನಾಗರಿಕರ ಆರೋಗ್ಯ ಗಮನದಲ್ಲಿಟ್ಕೊಂಡು ಬೇಗ ಮಾಡಬೇಕು ಅಂತೇಳಿ ಹೇಳಿದ ಕೂಡಲೇ ಅವರು ಸ್ಪಂದಿಸಿದ್ದಾರೆ.
ಇದಕ್ಕೆ ನಗರಸಭೆ ಪೌರಾಯುಕ್ತರು ಕೂಡಲೇ ಸ್ಪಂದನೆ ನೀಡಿದ್ದು, ಇಂದು ಸಕ್ಕಿಂಗ್ ಮೆಷಿನ್ ತಂದು ಕಟ್ಟಿಕೊಂಡಿರುವ ಮ್ಯಾನ್ಹೋಲ್ಗಳನ್ನು ಸ್ವಚ್ಛ ಮಾಡಿ ನಾಳೆಯಿಂದಲೇ ಪ್ರತ್ಯೇಕವಾಗಿ ಕುಡಿಯುವ ನೀರಿನ ಪೈಪ್ಲೈನ್ ಬದಲಿಸಲು ಸಂಬಂಧಿಸಿದ ಅಧಿಕಾರಿಗಳು ಮುಂದಾಗಿದ್ದಾರೆ. ಜೊತೆಗೆ ಈ ಹಿಂದೆ ದಿನ್ನೆ ಹೊಸಹಳ್ಳಿ ರಸ್ತೆಯಲ್ಲಿ ಪರಿಹಾರ ಮಾಡಿದಂತೆ ಇಲ್ಲಿಯೂ ಪ್ರತ್ಯೇಕವಾಗಿ ಯುಜಿಡಿ ಪೈಪ್ಲೈನ್ ಹಾಕಲು ಸೂಚಿಸಲಾಗಿದ್ದು, ಪ್ರತ್ಯೇಕ ಪೈಪ್ಲೈನ್ ಹಾಕಿದ್ದೆಯಾದಲ್ಲಿ ಈ ಎರಡು ವಾರ್ಡ್ಗಳ ಹಲವು ವರ್ಷಗಳ ಸಮಸ್ಯೆಗೆ ಮುಕ್ತಿ ಸಿಗಲಿದೆ. ಈ ನಿಟ್ಟಿನಲ್ಲಿ ಎರಡು ವಾರ್ಡ್ಗಳ ಸದಸ್ಯರು ಮತ್ತು ಉಪಾಧ್ಯಕ್ಷರು ಇಂದು ವಾರ್ಡಿನಲ್ಲಿ ಸಮಸ್ಯೆ ಇರುವ ಪ್ರದೇಶಗಳಿಗೆ ತೆರಳಿ ಪರಿಶೀಲನೆ ನಡೆಸುವ ಜೊತೆಗೆ ಸಕ್ಕಿಂಗ್ ಮಷೀನ್ನಿಂದ ಮ್ಯಾನ್ಹೋಲ್ಗಳ ಸ್ವಚ್ಛತೆಗೆ ಮುಂದಾಗಿದ್ದು, ಶೀಘ್ರದಲ್ಲಿಯೇ ಎಂಟು ಮತ್ತು ಒಂಬತ್ತನೇ ವಾರ್ಡ್ಗಳ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಲಿ ಎಂದು ಹಾರೈಸೋಣ. Nandakumar, C T V news, Chikkaballapur.